ಸರ್ಕಾರ ಪೌತಿ ಖಾತೆ ಆಂದೋಲನ ಅಂತ ಅನೌನ್ಸ್ ಮಾಡಿದೆ. ಕೆಲವು ದಿನಗಳಿಂದ ರೈತರು ಇಲ್ಲಿ ಗಾಬರಿಯಾಗಿ ಅಲ್ದಾಡ್ಕೊಂಡು ಸುತ್ತಾಡ್ಕೊಂಡು ಪೌತಿ ಖಾತೆ ಬಿಡುಗಡೆ ಆಗಿದೆ, ಅದನ್ನು ಮಾಡಿಸ್ಕೋಬೇಕು ಅಂತ ಬರ್ತಾಯಿದ್ದಾರೆ. ಇದರಿಂದ ರೈತರಿಗೆ ಏನೂ ಅನುಕೂಲ ಆಯ್ತಾ ಇಲ್ಲ. ಪಾಪ ಅವ್ರನ್ನ ಕೆಲಸ ಕಾರ್ಯಗಳು ಬಿಟ್ಟು ಒತ್ತಡ ಹಾಕೊಂಡು ಇಲ್ಲಿ ಬಂದು ಏನೋ ಆಗ್ತದೆ ಅಂತೇಳಿ ಬರ್ತಾಯಿದ್ದಾರೆ. ಇದು ಎಲ್ಲ ದಿನಗಳಲ್ಲೂ ಆಗ್ತಕ್ಕಂಥ ವಿಚಾರ. ಈ ಒಂದು ಪೌತಿ ಖಾತೆಗೆ ಇಂತಿಂಥ ದಾಖಲಾತಿಗಳು ಬೇಕು ಅಂತ ಹಿಂದೆ ಯಾವ ನಿಯಮಗಳಿದ್ದು ಅದೇ ನಿಯಮಗಳು ಈಗಲೂ ಕೂಡ ಇವೆ. ಯಾವುದೇ ನಿಯಮನ ಸಡಿಲಗೊಳಿಸಿಲ್ಲ. ಸ್ಕೆಚ್ ಬೇಕು, ಆರ್ ಟಿ ಸಿ ಬೇಕು, ವಂಶವೃಕ್ಷ ಬೇಕು, ಎಮ್ ಆರ್ ಬೇಕು, ಇಂಥ ಮುಂತಾದ ದಾಖಲೆಗಳನ್ನ ತಗೊಂಡು ಬಂದರೆ ಅದು ಯಾವತ್ತಿದ್ರೂ ಆಗ್ತದೆ. ಈಗ ಇಲ್ಲಿ ಆಗಬೇಕಾಗಿರತಕ್ಕಂಥ ವಿಚಾರಗಳನ್ನ ಮಾಡದೆ ಸರ್ಕಾರ ರೈತರನ್ನ ದಿಕ್ಕು ತಪ್ಪಿಸ್ತಾ ಇದೆ. ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡ್ತಾ ಇಲ್ಲ. ಮತ್ತು ಆರ್ ಟಿ ಸಿಗೆ ನಾವು ಕೆಳಗಡೆಗೆ ಹೋಗ್ಬೇಕು, ಅಲ್ಲಿ ಮಳೆ ಆದರೆ ನೀರು ನಿಂತ್ಕೊತದೆ. ಇಂಥ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇಲ್ಲ. ಇಲ್ಲಿ ತಾಲೂಕು ಆಫೀಸ್ ಇರೋದಂತೂ ಸತ್ಯ. ಮತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳು, ಒಂದು ಜೆರಾಕ್ಸ್ ಅಂಗಡಿ ಸರ್ಕಾರದ ಕಡೆಯಿಂದ ಒಂದು ಅಂಗಡಿಗಳಿಲ್ಲ, ಒಂದು ಉತ್ತಮವಾದಂಥ ಒಂದು ತಿಂಡಿ ತಿನಿಸುಗಳು ಸಿಗ್ತಕ್ಕಂಥ ವ್ಯವಸ್ಥೆ ಇಲ್ಲ. ಇಲ್ಲಿ ಬರ್ತಕ್ಕಂಥ ರೈತರು ನಡ್ಕೊಂಡು ಬರಬೇಕು, ಇಲ್ಲ ಆಟೋಗೆ ಅರವತ್ತು ಎಪ್ಪತ್ತು ರೂಪಾಯಿ ಕೊಟ್ಟು ಬರಬೇಕು. ಈ ಮೂಲಭೂತ ಸೌಲಭ್ಯಗಳನ್ನ ಸರ್ಕಾರ ಕಲ್ಪಿಸ್ಬೇಕು, ರೈತರಿಗೆ ನೆರವಾಗಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಾನು ಎಚ್ ಕೆ ಪ್ರಕಾಶ, ತಾಲೂಕು ರೈತ ಸಂಘ ಜನರಲ್ ಸೆಕ್ರೆಟರಿ.
ಏನು ಮೂಲಭೂತ ಸೌಕರ್ಯದ ಬಗ್ಗೆ ಏನು ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಹಲವಾರು ಬಾರಿ ಸಂಘಟನೆಗಳು ಹೇಳಿದ್ದೀವಿ. ಕುಡಿಯೋ ನೀರು ಸಮಸ್ಯೆ ಇರ್ಬೋದು, ಇಲ್ಲಿ ಒಂದು ಕುಡಿಯೋ ನೀರಿನ ಸಮಸ್ಯೆ ಇರಬೇಕು, ಅದನ್ನು ಬಗೆಹರಿಸಬೇಕು. ಸಾರ್ವಜನಿಕರ ಕೆಲಸ ಆಗಲಿಲ್ಲ ಅಂತಂದರೆ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗುತ್ತದೆ. ತಹಸೀಲ್ದಾರ್ ಒಬ್ಬರು ಕೆಲಸ ಮಾಡೋದು ಸಾಲದು, ಎಲ್ಲ ಸಹೋದ್ಯೋಗಿಗಳು ಅದೇ ರೀತಿ ಕೆಲಸ ಮಾಡಬೇಕು. ಈಗ ನಾನು ಹಲವಾರು ಬಾರಿ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀನಿ ಹುಲ್ಲಳ್ಳಿ ಭಾಗದಲ್ಲಿ. ಇನ್ನೂ ಕೂಡ ಅಲ್ಲಿ ಒಬ್ಬರು ಆಪ್ರೇಟರ್ ಇಲ್ಲ. ರೈತರು ಸಮಸ್ಯೆ ಕೇಳೋಕೆ ನೂರಾರು ಜನ ನಿಂತಿದ್ದು ಹೋಗ್ತಾ ಇದ್ದಾರೆ. ಈ ಸಮಸ್ಯೆಗಳೆಲ್ಲನೂ ಹಲವು ಬಾರಿ ಹೇಳಿದ್ದೀನಿ. ತಾಲೂಕು ಆಡಳಿತಕ್ಕೆ ಸಂಪೂರ್ಣ ಜವಾಬ್ದಾರಿ ತಗೊಂಡು ಕೆಲಸ ನಿರ್ವಹಿಸಬೇಕು. ಇವತ್ತು ಹೇಳ್ತಾರೆ ಜನಾಂದೋಲನ ಪೌತಿ ಖಾತೆ ಅಂತ ಹೇಳೋ ವಿಚಾರ ಬಂದಾಗ ಮೂಲ ದಾಖಲಾತಿನ ಎಲ್ಲನೂ ಕೇಳಿದಾಗ ನಾನು ಸರ್ಕಾರಕ್ಕೆ ಹೇಳೋಂಥ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಆಯಾ ಗ್ರಾಮಕ್ಕೆ ಅವ್ರು ಹೋಗಬೇಕು, ಆಯಾ ಗ್ರಾಮದಲ್ಲಿ ಅವ್ರ ತಾತನ ಆಸ್ತಿನ ಯಾರ ಹೆಸರಲ್ಲಿರ್ತದೆ ಅಕ್ಕಪಕ್ಕದ ಜನಗಳನ್ನ ವಿಚಾರಿಸ್ಬೇಕು, ಅವ್ರ ಸಮಸ್ಯೆನ ಅಲ್ಲೇ ಕೂತು ಬಗೆಹರಿಸಬೇಕು. ಅದು ನಿಜವಾದ ಪೌತಿ ಖಾತೆಯ ಆಂದೋಲನ. ಇದು ನಿರಂತರವಾಗಿ ನಡೆಯುವಂಥ ವಿಚಾರ ಕೊಂಡೋಗಿ ಪೌತಿ ಖಾತೆ ಆಂದೋಲನ ಅಂತ ಯಾಕೆ ಹೇಳ್ತಾರೆ, ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಜನ ಅದಕ್ಕೆ ಗಾಬರಿ ಪಟ್ಟು ಏನೋ ಪೌತಿ ಖಾತೆ ಆಗುತ್ತೆ ಅಂತ ಜನ ತಾಲೂಕು ಆಫೀಸ್ಗೆ ಕೊಟ್ಟು ಬರೋದು, ಇಲ್ಲಿ ಕೆಲಸ ಕಾರ್ಯ ಬಿಟ್ಟು ಬರೋದು. ಅದರಿಂದ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಸರ್ಕಾರ ಕೇಳೋದು ಅಂದರೆ ನಿಜವಾದ ಪೌತಿ ಖಾತೆ ಆಂದೋಲನ ಗ್ರಾಮ ಮಟ್ಟದಲ್ಲಿ ನೀವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೂಲಭೂತ ಸೌಕರ್ಯಗಳನ್ನು ಏನು ಸಮಸ್ಯೆಗಳು ರೈತರಿಗೆ ಇಲ್ಲಿ ಬಂದದೋ ಕೆಲಸಗಳಾಗಲ್ಲ, ಮಧ್ಯವರ್ತಿಗಳ ಹಾವಳಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದಕ್ಕೆ ತಾಲೂಕು ಆಡಳಿತ ಜವಾಬ್ದಾರಿ ತಗೊಂಡು ಎಲ್ಲರೂ ಕೆಲಸ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ.